ಲೈಂಗಿಕ ದೌರ್ಜನ್ಯದ ಆರೋಪಿ ನಿರ್ವಾಣ ಸಿದ್ದಯ್ಯನನ್ನು ವಿಚಾರಣೆಯೇ ಮಾಡದೆ ಬಿಟ್ಟು ಕಳಿಸಿದ ಸೋಲದೇವನಹಳ್ಳಿ ಪೊಲೀಸರು FIR ಕೂಡ ಹಾಕದೆ ಬಿಟ್ಟು ಕಳಿಸಿರುತ್ತಾರೆ. ಈಗ ಕೇಳಿದರೆ ಸ್ವಿಚ್ ಆಫ್ ಆಗಿದೆಯಮ್ಮ, ನಾವೇನು ಮಾಡಲಿ, ಅವ್ರ ಹೆಂಡತಿ ಬಂದು ಕರ್ಕೊಂಡೋದ್ರು ಅಂತ ಹೇಳ್ತಾರೆ ಪೊಲೀಸರು. ಮೊನ್ನೆ ಫೋನ್ ಮಾಡಿದಾಗ ನಾವು ಇಲ್ಲೇ ಇರ್ಸ್ಕೊಂಡಿರ್ತೀವಮ್ಮ, ಯಾವುದೇ ಕಾರಣಕ್ಕೂ ಅವನನ್ನು ಕಳಿಸಲ್ಲ ಅಂತೇಳಿ ಈಗ ಬಿಟ್ಟು ಕಳಿಸಿರ್ತಾರೆ. ಅಂದರೆ ಈ ಪೊಲೀಸರಿಗೂ ಅವನಿಗೂ ಏನು ಲಿಂಕ್ ಇದೆ ಹಾಗಾದರೆ? ನಿಮ್ಮ ಮನೆಯ ಹೆಣ್ಮಕ್ಳಿಗೆ ಹೀಗೆ ಆಗಿದ್ದಿದ್ರೆ ಏನು ಮಾಡ್ತಾ ಇದ್ರಿ ಪೊಲೀಸಪ್ಪ? ಬಿಟ್ಟು ಕಳಿಸಿದ್ದೀರಲ್ಲ, ನಾಚಿಕೆ ಆಗಲ್ವಾ ನಿಮಗೆ? ಅಪರಾಧ ಮಾಡುವಾಗ ಇರದಿದ್ದ ಕಾಯಿಲೆ ದಿಢೀರನೆ ನಿನ್ನೆ ಬಂದಿದ್ದಾದರೂ ಹೇಗೆ? ಪೊಲೀಸರೇ ಹೇಳ್ಕೊಟ್ಟಿದ್ದ ಇದು ಸಂಚು. ಆಸ್ಪತ್ರೆಗೆ ಅಡ್ಮಿಟ್ ಮಾಡಿದ್ವಿ, ನಮಗೂ ಭಯ ಆಯಿತು ಅಂತಾರೆ ಪೊಲೀಸ್ನವರು. ಅಡ್ಮಿಟ್ ಮಾಡಿದ್ಮೇಲೆ ಅಲ್ಲೇ ಇರ್ಸ್ಕೊಬೇಕಿತ್ತು, ಇಬ್ಬರು PCಗಳನ್ನ ಕಾವಲಾಕಿ ಮತ್ತೆ ವಾಪಸ್ ಸ್ಟೇಷನ್ ಕರ್ಕೊಂಬರ್ಬೇಕಾಗಿತ್ತು. ಬಿಟ್ಟು ಕಳಿಸಿದ್ದು ಹೇಗೆ? ಈಗ ಅವ್ನ ನಂಬರ್ ಸ್ವಿಚ್ ಆಫ್ ಆಗಿದೆ ಅಂದರೆ ಏನು ನಡೀತಾ ಇದೆ ಇಲ್ಲಿ? ಬೆಂಗಳೂರು ಪೊಲೀಸರು ಸದಾ ನಿಮ್ಮ ಸೇವೆಯಲ್ಲಿ ಅಂತ ಬೋರ್ಡ್ಗಳಿದೆಯಲ್ಲ ಪೊಲೀಸ್ ಸ್ಟೇಷನ್ ಮುಂದೆ, ಫಸ್ಟ್ ಅದನ್ನು ಕಿತ್ತೆ ಸೀರಿ ಗೃಹ ಮಂತ್ರಿಗಳೇ, ಬೇರೆ ಏನಾದರೂ ಅವ್ರಿಗೆ ಇಷ್ಟ ಬಂದಿದ್ದು ಹಾಕೊಳ್ಳೋಕೆ ಹೇಳಿ. ಪ್ರತಿಭಾವಂತ ಪತ್ರಕರ್ತ ನಿರ್ವಾಣ ಸಿದ್ದಯ್ಯನವರೇ, ಏನೋ ಹೇಳ್ಕೊಂಡಿದ್ದೀರಲ್ಲ ನೀವು, ಆ ಫೋಟೋ ಹಾಕ್ಬಿಟ್ಟು, ಹೆಣ್ಮಗಳದ್ದು ಒಂದು ಫೋಟೋ ಹಾಕ್ಬಿಟ್ಟು, ಕೆಟ್ಟ ಅಶ್ಲೀಲವಾದಂಥ ಚಿತ್ರಗಳನ್ನ ಅಲ್ಲಿ ಹಾಕ್ಬಿಟ್ಟು ಇದ್ರ ಬಗ್ಗೆ ರೋಚಕ ವರದಿ ಕೊಡ್ತೀನಿ ಅಂದಿದ್ರಿ, ಯಾಕೆ ಇನ್ನೂ ಕೊಡಲಿಲ್ಲ? ಯಾಕೆ ಭಯನಾ? ಆ ಫೋಟೋ ನಿಮ್ಮನೆಯವ್ರದೇ ಇರಬೇಕು, ನಿನ್ನ ಹೆಂಡತಿದೋ ಅಥವಾ ನಿನ್ನ ತಂಗಿದೋ ಇರಬೇಕದು. ಬಾ ಕೊಡು, ಚಾಲೆಂಜ್ ಮಾಡಿದ್ಯಲ್ಲ ACB ನ್ಯೂಸ್ಗೆ, ನಾವು ತೋರಿಸ್ತೀವಿ ಬಾ. ಹಾಗಾದ್ರೆ ನಸೀರುದ್ದೀನ್ ಅನ್ನುವಂಥ ಮುಸ್ಲಿಮರ ಹೆಸರಿನಲ್ಲಿ ಒಂದು ಫೇಕ್ ID ಮಾಡಿ ನೀನೇ ಮೆಸೇಜ್ ಹಾಕೊಂಡು ನೀನೇ ಬೆನ್ ತಟ್ಕೋತೀಯ, ಬಾ ಹಾಗಾದ್ರೆ ಅದೇನು ಅಂತ ನೋಡೋಣ ಬಾ. ಆರೋಪಿಯನ್ನು ಬಿಟ್ಟು ಕಳಿಸಿದ ಮೇಲೆ ಯುವತಿಯ ದಿಟ್ಟ ಹೋರಾಟಕ್ಕೆ ಮಣಿದ ಪೊಲೀಸರು FIR ದಾಖಲಿಸಿದ್ದಾರೆ. Kripal Gowda PSI, crime number 278/24. ಆದರೆ ಪ್ರತಿಭಾವಂತ ಪತ್ರಕರ್ತ ನಿರ್ವಾಣ ಸಿದ್ದಯ್ಯನಿಗೂ ಸೋಲದೇವನಹಳ್ಳಿ ಪೊಲೀಸರಿಗೂ ಏನೋ ಗಾಢವಾದ ಸ್ನೇಹ ಇದೆ ಕಣ್ರಿ. ಇಲ್ದಿದ್ರೆ ಅವನ್ನ ಅವರು ಬಿಟ್ಟು ಕಳಿಸ್ತಾ ಇರಲಿಲ್ಲ. ಅವನು ಹೇಳ್ತಾನಂತೆ, ಇದ್ದಕ್ಕಿದ್ದಾಗೆ ಅವನಿಗೇನೋ ರೋಗ ಬಂದ್ಬಿಟ್ಟು ಬಿದ್ದೋದ್ನಂತೆ. ಪೊಲೀಸ್ನವ್ರು ಹೇಳೋದು ಇದನ್ನು, ಅವನ್ನ ತಗೊಂಡೋಗಿ ಅಡ್ಮಿಟ್ ಮಾಡಿದ್ವಿ, ಆಮೇಲೆ ಅವನ ಹೆಂಡತಿ ಬಂದು ಕರ್ಕೊಂಡು ಹೋಗ್ಬಿಟ್ಲು ಅಂತ. ಹೆಂಗ್ರಿ ಸ್ವಾಮಿ, ಒಬ್ಬ ಆರೋಪಿನ ಕಂಪ್ಲೇಂಟ್ ಕೊಟ್ಟಿದ್ದಾರೆ ಬಂದು, ಅವ್ರು ಬಂದು ಅವನ್ನ ಮುಖಾಮುಖಿ ಕೂರಿಸಿ ನೀವು ಮಾತಾಡಿಸ್ಬೇಕು, ಅದು ಇಲ್ಲದೆ ಅವನ್ನ ಬಿಟ್ಟು ಕಳಿಸ್ತೀರಾ ಅಂತಂದರೆ ಎಷ್ಟು ತೊಗೊಂಡ್ಬಿಟ್ರಿ ಸ್ವಾಮಿ, ಎಷ್ಟು ಕೊಟ್ಟ ನೋಡಿ. ನೀವು ಬಿಟ್ಟು ಕಳಿಸಿದ್ರಿ, ಈಗ ಮತ್ತೆ ಸ್ಟೇಟಸ್ ಹಾಕೊಂತ ಅವನೇ ದೊಡ್ಡ ಮಹಾಶೂರಂತರ, ಹಂಗೆ ಮಾಡ್ಬಿಡ್ತೀನಿ ಹಿಂಗೆ ಮಾಡ್ಬಿಡ್ತೀನಿ ಅಂತ. ಒಂದು ತಿಳ್ಕೊಳ್ಳಿ ಸ್ವಾಮಿ, ಏನೇ ಹೆಚ್ಚು ಕಮ್ಮಿ ಆದರೆ ಆ ಹೆಣ್ಮಗಳು ಆಕೆಯ ಮಗನಿಗೆ ಖಂಡಿತವಾಗೂ ಸೋಲದೇವನಹಳ್ಳಿ ಪೊಲೀಸರು ಸಂಪೂರ್ಣ ಜವಾಬ್ದಾರಿ ಆಗಿರ್ತೀರ. ಯಾವ ಆಸ್ಪತ್ರೆಗೆ ಅವನ್ನ ದಾಖಲು ಮಾಡಿದ್ರಿ ಅನ್ನೋವಂಥದ್ದನ್ನು ಮಾಹಿತಿ ಕೊಡಬೇಕಾಗಿತ್ತು ನೀವು, ಅದನ್ನು ಹೇಳಲಿಲ್ಲ, ಸುಮ್ಮನಾದ್ರಿ. ಮತ್ತು ಎಷ್ಟು ಬಿಲ್ ಆಯಿತು? ಬಿಲ್ಲು ನೀವು ಕೊಟ್ರಾ, ಪಾಪ ಅವನ ಹೆಂಡ್ತಿ ಕೊಟ್ಲಾ, ಯಾರು ಕೊಟ್ಟರು ಅನ್ನೋದು ಗೊತ್ತಿಲ್ಲ. ಇಷ್ಟಕ್ಕೂ ಬಾಡಿ ವರ್ನ್ ಕ್ಯಾಮ್ರಾ ಯಾಕೆ ಹಾಕಿರಲಿಲ್ಲ ನೀವು? ಅದೆಲ್ಲ ರೆಕಾರ್ಡ್ ಆಗಿರೋದಲ್ವಾ?